ಪದ್ದಿ ಪದ್ದಿ ಪದ್ದು ಮೇಡಮ್, ಪದ್ದಿ ಪದ್ದಿ.
ಯಾವನವನು ನನ್ ಗಂಡ? ಆ ಸಮಾಧಾನ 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 ಸಮಾಧಾನ. ಯಾವನವನು ನನ್ ಗಂಡ ಕರ್ದಂಗೆ ಕರೀತಾ ಇದ್ದಾನ?
ಎಲ್ಲ ಈಟು ಬಂದ್ಬಿಟ್ಟವ್ರ ಬಿಡು.
ನನ್ ಗಂಡ ಕರ್ದಂಗೆ ಕರೀತಾ ಇದೆಯಲ್ಲ, ಎಷ್ಟ ಧೈರ್ಯ ನಿನ್ಗೆ?
ಕೋಪ ಮಾಡ್ಕೋಬೇಡ ಪದ್ದು, ಕೋಪ ಮಾಡ್ಕೋಬೇಡ. ನೀನ್ ನೋಡ್ದಾಗಿಂದ ನನ್ಗೆ ನೀನ್ ನೋಡ್ದಾಗಿಂದ ನನ್ಗೆ ಏನೋ ಒಂಥರ.
ಎಲ್ಲಿ?
ಆ ಒಳ್ಳೊಳಗೆ
ಆಹಾ, ಒಂಥರ ಅಂದ್ರೆ ಯಾವ ತರ?
ಪದ್ದು, ಒಂಥರ ಅಂದ್ರೆ ಏನೋ ಒಂಥರ, ಏನೋ ಒಂಥರ ತರ ತರ ತರ.
ಆ ಆ ಹೌದಾ?
ಹೌದು ಪದ್ದು.
ಆಮೇಲೆ ಕಾಶಿ?
ಪದ್ದು,
ಆ
ನಿನ್ ನೋಡ್ತಾ ಇದ್ರೆ ನಿನ್ ನೋಡ್ತಾ ಇದ್ರೆ ಚಾಪೆ ಮೇಲೆ ಮನಿಕಂದ್ರು ನಿಂದೇ ಕನ್ಸು.
ಆ ಆ ಆಹಾ, ಆಮೇಲೆ?
ಹ್ಮ್ ಮಂಚದ ಮೇಲೆ ಮನಿಕಂದ್ರು ನಿಂದೇ ಕನ್ಸು ಪದ್ದು.
ಆಹಾ, ಕಾಶಿ, ನಿಜವಾಗ್ಲೂ ನಾನು ನಿನ್ ಕನ್ಸಲ್ ಬರ್ತೀನೇನೋ?
ಹ್ಮ್ ಹೇಳು. ನಿಮ್ಮ ನಾಡೆಗೂ ಕಾಸಿ, ನಿಮ್ಮ ನಾಡೆಗೂ ಪದ್ದು.
ಪದ್ದು ಪದ್ದು ನಿನ್ನ ನಂಗೆ ಮನಸ್ಸೈತೆ, ಕಣ್ತುಂಬ ನಿನ್ನ ಬೊಂಬೆ ತುಂಬೈತೆ.
ಪದ್ದು ಪದ್ದು
ಪದ್ದು ನಿನ್ನ ನಂಗೆ ಮನಸ್ಸೈತೆ, ಕಣ್ತುಂಬ ನಿನ್ನ ಬೊಂಬೆ ತುಂಬೈತೆ.
ಪದ್ದು ಪದ್ದು, ನಿಮ್ಮ ನಾಡೆಗೂ ಪದ್ದು.
ಆ ಅದ್ಯಾಕ್ ನಿಮ್ಮವ್ವಿಲ್ವೇ?
ಅವಳಲ್ಲಿ ಕುಂತವಳೆ ಕಣ.
ಮತ್ತಿಡು ಮತ್ತೆ ಅವಳ ಮೇಲೆ, ನಮ್ಮವನ ಮೇಲೆ ಯಾಕಿಟ್ಟೈ?
ನಿಮ್ಮ ನಾಡೆಗೂ ಪದ್ದು.
ಅಲ್ಲ ಪುನಃ
ಬರೀ ಕನ್ಸಲ್ಲೇನು
ಆ
ಸೊಳ್ಳೆ ಪರ್ದ ಕಟ್ಕೊ ಒಳಗ್ ಮನಿಕಂದ್ರುವೆ ನಿಂದೇ ಕನ್ಸು ಚಿನ್ನ.
ಆ ಸೊಳ್ಳೆ ಪರ್ದೆ ಒಳಗೂ ಬರ್ತೀನ?
ಹ್ಮ್
ಕಾಶಿ, ನಿನ್ನಿಂದ ಒಂದ್ ಕೆಲ್ಸ ಆಗ್ಬೇಕಾಗಿತ್ತು. ನಿನ್ನ ಹತ್ರ ಸುತ್ತಿಗೆ ಏನಾದ್ರೂ ಇದೆಯಾ?
ಹ ಪದ್ದು ಪದ್ದು, ಯಾವತ್ತು ಕೇಳ್ದೆ ಇರುದ್ನ ಈ ಉರಿ ಉರಿ ಬಿಸ್ತಲ್ಲಿ ಕೇಳ್ತಾ ಇದೀಯಾ ಅಂದ್ರೆ ಏನಾರು ಕೆಲ್ಸ ಗಿಲ್ಸ ಮಾಡ್ಬೇಕಾಯ್ತ ಪದ್ದು?
ಆ ಆ ಆ ಆ ಆ ಕೆಲ್ಸ ಇದ್ದಾಗ್ಲೇ ತಾನೇ ಸಾಮಾನ್ ಚಿಂತೆ ಆಗೋದು.
ಕೇಳು ಪದ್ದು, ಕೇಳು.
ಏನಿಲ್ಲ, ನಮ್ದು ಒಂದು ಹಳೇ ಹಂಡೆ ಇದೆ, ಅದು ಮೊನ್ನೆ ತಾನೇ ಸ್ವಲ್ಪ ತಗ್ಗು ಬಿದ್ದೋಗಿದೆ.
ಹಾ ಹಾ
ಅದಕ್ಕೇನೆ ನಿನ್ ಸುತ್ತಿಗೆಯಿಂದ
ಹಾ ಸುತ್ತಿಗೆಯಿಂದ
ಪಾಪ ಕುಂತಿರೋರ್ಗೆ ಬಹಳ ಅನುಭವ ಇರಂಗ್ ಕಾಣ್ತೈತೆ, ಕೇಳಿದ್ರೆ ಅರ್ಥ ಆಗ್ತಾ ಇದೆ ಚೆನ್ನಾಗ್ ಕುಟ್ಟಿದೀರ ಎಲ್ಲ ಅಂತ. ಅದಕ್ಕೆ ಸುತ್ತಿಗೆಯಿಂದ ಸ್ವಲ್ಪ ತಟ್ಟಿ ಕುಟ್ಟಿ ತಗ್ನ ಎತ್ಕೊಡು ಅಂತ.
ಸುತ್ತಿಗೆಯಿಂದ ಅಷ್ಟೇನಾ ಪದ್ದು?
ಆ
ನಿನ್ನ ಅಂಡೆಯ ನನ್ ನಿನ್ನ ಅಂಡೆಯ ತೋರ್ಸ್ಬಿಟ್ರೆ ನಾನ್ ಸುತ್ತಿಗೆಯಿಂದ ಕುಟ್ಟಿ ಕುಟ್ಟಿ ಎತ್ತು ಬಿಡ್ತೀನಿ ಪದ್ದು.
ಆ ಆ ಬಾಡಿ ನೋಡಿದ್ರೆ ಯಾಕೋ ಸುತ್ತಿಗೆ ಸ್ಟ್ರಾಂಗ್ ಆಗಿರಂಗೆ ಕಾಣಿಸ್ತಾ ಇಲ್ಲ.
ರಾಂಗ್ ಆಗದೆ ಪದ್ದು.
ಹೌದಾ?
ಹಾ,
ಹಾಗಾದ್ರೆ ನೀನು ತುಂಬಾ ಫಾಸ್ಟ್ ಆಗಿದ್ಯಾ. ಇರೋ ತಗೊಂಬರ್ತೀನಿ. ಸೇರ್ಸ್ ಹೇಳು ಮುದವಿ.
ನೀ ಕೇಳ್ಬೇಕು ತಾನೆ
ಹಾ ಹೇಳು.
ಪದ್ದು.
ಆ
ಹಾಗಾದ್ರೆ ಜಿಪ್ ಬಿತ್ಲಾ?
ಏನಂದೆ?
ಜಿಪ್ಪ ಬಿತ್ಲಾ ಅಂದೆ.
ಯಾವ್ದ್ರ ಜಿಪ್ಪು?
ಸಾಮಾನ್ ಸಾಮಾನ್ ಜಿಪ್ಪು.
ಆ ಮೊದ್ಲು ಬಿಚ್ಚು.
ಇಲ್ಲ ಇದು ಇಲ್ಲ, ಸುತ್ತಿಗೆ
ಸುತ್ಕೆ ಸುತ್ಕೆ ತರದೆ ಬಂದಿದ್ಯಾ?
ಚಂಡಾನು ಇಲ್ಲ, ಸುತ್ತಿಗೆ ಕೊಡಿ, ಸುತ್ತಿಗೆ ಸುತ್ತಿಗೆ ಕೊಡು
ಸಾಮಾನ್ ಎತ್ಕೊ ಬರ್ದಂಗೆ ಕೆಲಸ ಮಾಡಕ್ ಬಂದ ನೀವ. ಆ ಆ ಆ
ಪದ್ದು. ನೀನು ಹಿಡ್ಕೋ, ನಾನು ಕೊಡ್ತೀನಿ.
ನಾನೇ ಹಿಡ್ಕೋಬೇಕಾ?
ಹ್ಞೂ, ಆಗುದಿಲ್ಲ ಪದ್ದು.
ನಿನಗೆ ಹಿಡ್ಕೊಂಡ್ ಮಾಡಕ್ ಬರಲ್ಲ ಅನ್ನು. ಆ
ಕುಟ್ಲಾ?
ನೋಡು, ಯೋಚನೆ ಮಾಡು, ನೀ ಕುಡ್ತೀಯಾ ಇಲ್ಲ ಬೇರೆ ಕೈ ಕುಟ್ಟಿಸ್ಕೊಳ್ಳ ಅಂತ.
ಬೇಡ ಬೇಡ, ನಾನೇ ಕುಡ್ತೀನಿ ಪದ್ದು.
ಮತ್ ಕುಟ್ಟು ಮತ್ತೆ.
ಕುಟ್ಲಾ
ಏ ನಿಧಾನ ಕುಟ್ಟು ಮರಯ್ಯ, ನೀನಲ್ಲಿ ಕುಡ್ತಾ ಇರೋ ಶಬ್ದಕ್ಕೆ ನಾನು ಎದೆ ಡವ ಡವ ಅಂತ ಬಡ್ಕೋತಾ ಇದೆ ಗೊತ್ತಾ?
ಪದ್ದು? ನಿಧಾನಕ್ಕೆ ಕುಡ್ತಾ ಇದ್ದೀನಿ, ಸೌಂಡ್ ಮಾತ್ರ
ಹಾ ಹಾ ನೀ ನೀನ್ ಕುಟ್ತಾ ಇರೋ ರೀತಿ ನೋಡಿದ್ರೆ ತಗ್ಗು ಮೇಲೆ ಎತ್ತಂಗಿರಲ್ಲ, ಇನ್ನು ತೂತ್ ಮಾಡೋ ತರ ಕಾಣಿಸ್ತಾ ಐತೆ ಅದನ್ನ.
ಜೋರ ಬತ್ತಾದೆ. ಇಲ್ಲ ಪದ್ದು, ತಗ್ಗ ಕರೆಕ್ಟಾಗಿ ಎತ್ತೀನಿ,
ಹಾ ಸರಿ, ಯಾವನ್ಲ ಅವನು ತೂತ್ ಮಾಡೋದವನಲ್ಲಿ?
ಬಿಗಿಯಾಗಿ ಹಿಡ್ಕೊ ಪದ್ದು. ಈಗ
ಸರಿ ಆಯ್ತು,
ಒಳಗಿಂದ ಕುಟ್ಲಾ?
ನೋಡು, ನಿನಗೆ ಎಲ್ಲಿ ಅನುಕೂಲ ಆಯ್ತದ ಅಲ್ಲಿಂದಾನೇ ಕುಟ್ಟು. ನಿಧಾನ ಕೊಡು, ನಿಧಾನಕ್ ಮಾಡು, ನಿಧಾನ ನಿಧಾನ.
ನಿಧಾನಕ್ಕೆ ಮಾಡ್ತಾ ಇದ್ದೀನಿ. ತಡ್ಕೊ ಪದ್ದು, ತಡ್ಕೊ.
ಅಲ್ಲ, ನಾನು ಬಂದಿರೋದು ಈಗ ಗೊತ್ತಿಲ್ದೇನೆ ಇವ್ರಿಬ್ರು ಏನೋ ಮಾಡ್ತಾವ್ರಲ್ಲ, ಇಬ್ರು ಸೆಟ್ ಗಿಟ್ ಆಗ್ಬಿಟ್ರೆ ಹೆಂಗಪ್ಪ? ನಾ ನೋಡು, ನಾ ಬಂದಿರುದು ಅಲ್ದನೆ ಏನು ಜ್ಞಾನನೇ ಇಲ್ಲ ಕಣ್ರಿ ಅವ್ರಿಗೆ. ಏ
ಅಯ್ಯಯ್ಯ
ಲೋಪಾರ್ ನನ್ನ ಮಗನೇ, ತೊಟ್ಟಿ ನನ್ನ ಮಗನೇ, ನಾಯಿ ನನ್ನ ಮಗನೇ, ಬಿಕ್ನಾಸಿ ನನ್ನ ಮಗನೇ, ಬಡ್ಡಿ ಮಗನೇ, ನಾಯಿ ನನ್ನ ಮಗನೇ.
ರೇ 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 ಮುತ್ತಣ್ಣ, ಬೈಯೋದ್ ಬೈತೀರಾ ಯಾಕೆ? ಏನು ಹೇಳ್ಬಿಟ್ ಬೈರಿ,
ಲೋ ಲೋ ಕಾಸೆ ಬಲೈಲಿ ಯಾಕೆ ಏನು ಅಂತ ಹೇಳ್ಬಿಟ್ಟು ಬೈಬೇಕ ನಿನ್ಗ?
ಹೇಳ್ರಿ. ಹಾ ಹಾ ಹಾ
ಅಲ್ಲ ಕಣ ಬಿಕ್ನಾಸಿ ಬಡ್ಡಿ ಮಗನೇ, ಗಂಡ್ಸಿಲ್ದವ್ರು ಮನೇಲಿ ನಿನ್ಗೇನ್ಲ ಕೆಲ್ಸ? ಅಲ್ಲ ಕಲ, ಮೋಟ್ರು ರಿಪೇರಿ ಮಾಡ್ಲಾ ಅಂದ್ರ ಎಮ್ಗೆಲಿವ್ನೆ ಅಲ್ಮುದ್ನಳ್ಳಿವ್ನೆ ದೊಡ್ಡಿಲಿವ್ನಿ ಅಂತೀಯ. ಫೋನ ಮಾಡಿದ್ರ ಮುತ್ತಣ್ಣ ನೀ ಮೋಟ್ರು ಪಕ್ಕದಲ್ಲೇ ಕೂತಿರು ಬಂದ್ಬಿಡ್ತೀನಿ ಅಂತೀಯ. ಈ ಹೆಂಗ್ಸ್ರು ಏನಾರು ರಿಪೇರಿ ಮಾಡು ಅಂತಂದ್ರ ನಾಯಿ ತರ ಅಂತ ಹುಡಿಕೊಂಡ್ ಬರ್ತೀಯಲ್ಲ.
ರೀ, ಅವನಿಗೆ ಯಾಕೆ ಬೈತಾ ಇದ್ದೀರಾ ಅಂತ? ಅವನೇನು ಬರ್ತೀನಿ ನಾನ್ ಮಾಡ್ತೀನಿ ಅಂತ ಏನ್ ಅನ್ಲಿಲ್ಲ, ನಾನೇ ಅವನಿಗೆ ಮಾಡ್ಕೊಡು ಅಂತ ಕೊಟ್ಟಿದ್ದು.
ಲೇ ಪದ್ದು, ಅವನ್ ಬರ್ಲಿಲ್ವಾ?
ಆಹಾ.
ನೀನೇ ಕರ್ದೋ ಮಾಡು ಅಂತ. ಅಲ್ಕಾರಂಡೆ ಚಿನ್ನಾಲಿ ಮುಂಡೆ. ಅಲ್ಲ ಕಣೆ, ನನ್ ಗದ್ದೆ ನೀರಾಯಿಸ್ಬಿಟ್ಟು ಬಂದಾಗ ರೇ ನಾನು ಅಂಡೆ ತಗ್ಗೇದ್ ಹೋಗದೆ ಅಂತಂದಿದ್ರೆ ರೂಮಿಗೆ ತಕೊಂಡ್ ಹೋಗಿ ನಾನ್ ದೊಡ್ಡ ಸುತ್ಕೇಲಿ ತಗ್ಗೆದ್ ಕೊಡ್ತಿರ್ಲಿಲ್ವಾ? ಹೋಗಿ ಹೋಗಿ ಈ ಬೇವರ್ಸಿ ನನ್ನ ಮಗನ ಕೈಲಿ ಚಿಕ್ಕ ಸುದ್ದದ ಕೈಲಿ ಕುಟ್ಟಿಸ್ಕೊತಾ ಇದೆಯಲ್ಲ, ನಿನ್ಗೇನ್ ಅನ್ಬೇಳ್ಬೇಕು ಹೇಳು.
ನೀನು ಹಂಡೆಲಿ ತಗ್ಗೆತ್ ಕೊಡ್ತೀಯ ಲೋ, ಏಣಿ ಹಾಕೊಂಡು ಗೋಡೆಗೆ ಮೊಳೆ ಹೊಡಿಯೋ ಅಂತ ಹೇಳಿದ್ರೆ ಮೂರ್ ಮೆಟ್ಲನ್ನ ಹತ್ಬಿಟ್ಟು ಕಾಲ್ನ ತರ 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 ಅಂತ ನಡಸ್ಕೊಂಡ್ ನಿಂತ್ಕತೀಯ.
ಹಾ
ಮೇಲಷ್ಟೇ ಬೇಸ್ ಮಟ್ಟ ಪೂರ್ತಿ ವೀಕು ನಿಂದು. ಅದಕ್ಕೇನೆ ನಾನು ಅವನತ್ರ ಸುತ್ಕೆಲಿ ತಗ್ಗೆತ್ತಿಸ್ಕೊತಾ ಇರೋದು. ನೋಡು, ನೀನು ಬರೀ ಗದ್ದೆಗೆ ನೀರ್ ಬಿಟ್ಕೊಂಡಿರಕ್ಕೆ ಲಾಯಕು, ಇವನ್ ಏನಿದ್ರು ಹೊಡಿಯಕ್ಕೆ ಲಾಯಕು.
ಏ ಲೇ ಕಾಸೆ ಲೋಪಾರ ನನ್ನ ಮಗನೇ, ನಿನ್ನಿಂದೆ ಕಲ ಎಲ್ಲ ಆಯ್ತಾ ಇರೋದು. ನೀನೇನಾರ ಇಲ್ಲೇ ಇದ್ರೆ ಒಂದ್ ಹಾಸಿಗೆ ಎರಡು ಮಾಡ್ಬಿಡ್ತೀಯ. ಮೊದ್ಲು ಇಲ್ಲಿಂದ ಜಾಗ ಖಾಲಿ ಮಾಡ್ಲಾ?
ರೀ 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 ಮುತ್ತಣ್ಣವ್ರೆ, ಅಲ್ಲ ಹಾಕಣ್ರಿ, ಅತ್ತೆ ಮೇಲಿನ ಕೋಪವ ಕೊತ್ತಿ ಮೇಲೆ ತೋರಿಸ್ದಂಗೆ ನಿಮ್ಮ ಹೆಂಡ್ತಿ ಮೇಲಿನ ಕೋಪವ ನನ್ನ ಮೇಲೆ ಯಾಕ್ರಿ ತೋರಿಸ್ತೀರಿ? ನಾನೇನು ಮಾಡ್ತೀನಿ ಮಾಡ್ತೀನಿ ಅಂತ ಬರ್ಲಿಲ್ಲ, ನಿನ್ನ ಹೆಂಡ್ತಿಯೇ ಮಾಡು ಮಾಡು ಅಂತ ಕರ್ದದ್ದು.
ಹಾ ಏ ಅಂಡೇನು ಅಲ್ಲ. ಓ
ಲೋ, ಕೆಲ್ಸನ ಅರ್ಧಕ್ಕೆ ಬಿಟ್ಬಿಟ್ಟು ಎಲ್ಲಿ ಹೋಗ್ತಾ ಇದೀಯ ಅಂತ ಮರ್ಯಾದೆಗೆ ಪೂರ್ತಿ ಕೆಲ್ಸ ಮಾಡು ನೀನು.
ಹೋಯ್ತೀನಿ ಬಿಡ್ರಿ, ನಿಮ್ ಗಂಡ ಹೋದ್ಮೇಲೆ ನಾನಂತ ಕೆಲಸ ಮಾಡೋದಿಲ್ಲ.
ಹೋದ್ರೆ ಚೆನ್ನಾಗಿರೋದಿಲ್ಲ. ಮರ್ಯಾದೆಯಾಗಿ ಅರ್ಧಂಬರ್ಧ ಆಗಿರೋ ಕೆಲ್ಸನ ಪೂರ್ತಿ ಮಾಡ್ಬಿಟ್ಟು ಹೋಗೋ.
ಬದ್ದು ಅದೇನೋ ನಿನ್ ಗಂಡ ಅಂತ ದೊಡ್ಡದಾಗಿದ್ದದಂತಲ್ಲ, ಕುಟ್ಟಿಸ್ಕೋ.
ಏ ಓಲ ದೊಡ್ಡದಾಗ ಕೊಡ್ತೀನಿ ಓಲ.
ಲೋ, ಅವ್ನು ತವಿತಿದ್ರೆ ನಾನು ಯಾಕೆ ನಿಂತ ಬರ್ತಿದ್ದೆ? ಓಲ ಮಾಡಲ್ಲ, ಹೋಗ್ ಮಾಡು.
ಹಂಗ ಮಾಡ್ಲಾ?
ಲೇ ಲೇ ಕಾಸೆ ಬಲ ಇಲ್ಲೇ ಬಲ ಇಲ್ಲಿ.
ಹೇಳ್ರಿ ಹೇಳ್ರಿ, ಗೊತ್ತು ಕಣ್ ಹೇಳಿ.
ನಾನು ಯಾರು ಗೊತ್ತಾ? ನಾನು ಯಾರು ಗೊತ್ತಾ?
ಅದೇ ಕಬ್ಬನ್ ಗದೆ ನೀರ್ ಬಿಡೋನು.
ಏ ಅಲ್ಲ ಕಾಲ, ಈ ಮನೆಗೆ ಯಜಮಾನ ಕಂಡ.
ಓ ಏಳು
ನಾನ್ ಹೇಳ್ತಾ ಇದೀನಿ ಕೇಳ, ಮೊದ್ಲಿನ ಜಾಗ ಖಾಲಿ ಮಾಡ್ಲಾ?
ಹೋಯ್ತೇನ್ ಬಿಡ್ರಿ.
ಜಾಗ ಖಾಲಿ ಮಾಡ್ಲಿಲ್ಲ ಅಂದ್ರೆ ನೀನು ಇರಲ್ಲ, ನೀನ್ ಸುತ್ಕೇನು ಇರುದಿಲ್ಲ ಕಾಲ.
ಅಂದ್ರೆ ಹಾ.
ನೋಡಿ, ಅವನನ್ನೇನಾದ್ರೂ ಈ ಮನೆಯಿಂದ ಕಳ್ಸಿದ್ರೆ ನಾನ್ ಮಾತ್ರ ಸುಮ್ನೆ ಇರೋದಿಲ್ಲ. ಕೆಲ್ಸ ಪೂರ್ತಿ ಆಗೋವರೆಗೂ ಅವ್ನ್ ಈ ಮನೇಲೇ ಇರ್ಬೇಕು. ಇಲ್ಲ ಅಂತಂದ್ರೆ ಏನ್ ಮಾಡಿನಾ?
ಏನ್ ಮಾಡಿಯ ಏನ್ ಮಾಡಿಯ?
ರಾತ್ರಿ ಉಪವಾಸಕ್ಕಿರೋ ನಮ್ಮ ಅಮ್ಮನ ಮನೆಗೆ ನಾನು ಹೋಯ್ತೀನಿ ಅಷ್ಟೇ.
ಏ ಏ ಏ ಪದ್ದು ಬಾರೇ ಇಲ್ಲಿ ಬಾರೇ ಇಲ್ಲಿ. ಏ ಪದ್ದು, ಗಾದೆ ತ ನೀರ್ ಕಟ್ಕೊಂಡ್ ಮನಿಕಂದಾಗ ಅಂತ ಚಿರತೆಗೆ ಎದುರಿಲ್ಲ ಕಣೆ ನಾನು. ನೀರ್ ಕಟ್ಕೊಂಡ್ ಮನಗಿದ್ದೆ, ಇನ್ ನಿನಗೆ ಎದುರ ನಾನು?
ಹೌದಾ?
ಏಯ್ ನಿನಗೆ ಎದುರನೇನೆ ಉಂಕಣ.
ಹೌದಾ? ಹೌದಾ? ಇರು ಹಂಗಾದ್ರೆ, ರಾತ್ರಿ ಎಲ್ಲ ಉಪವಾಸನೇ ಇರು, ಆಯ್ತಾ?
ಪದ್ದು ಪದ್ದು ಹಂಗಲ್ಲ, ನೀನು ನನ್ನ ವೀಕ್ನೆಸ್ ತಿಳ್ಕೊಬಿಟ್ಟು ಮೂರ್ ಮೂರ್ ದಿವ್ಸಕ್ಕೂ ಅಪ್ಪನ ಮನೆಯಾಗ ಹೋಯ್ತೀನಿ ಅಂದ್ರ ಅದ ಇಲ್ಲ ಇತ್ತಾಗೆ ಮೈಸೂರು ಬೇಕಾದ್ರು ಹೋಗು, ಇಲ್ಲ ಇತ್ತ ಬೆಂಗಳೂರು ಬೇಕಾದ್ರು ಹೋಗು, ಇಲ್ಲ ಅಂದ್ರೆ ನಮ್ಮ ಹನುಮಂತ ನಗರ ಜಾತ್ರೆ ನಡೀತದ ಅಲ್ಲಿಗ್ ಬೇಕಾದ್ರು ಹೋಗು.
ಏ ಏ ಏ ಏ ಏ
ನೀನ್ ದಮ್ಮಯ್ಯ ಅಂತೀನಿ ಕಣೆ, ಅಪ್ಪನ ಮನೆಗೆ ಮಾತ್ರ ಹೋಯ್ತೀನಿ ಅನ್ಬೇಡ ಕಣೆ. ಯಾಕಂದ್ರೆ ನನಗೂ ಹಿಂದಿಲ್ಲ ಮುಂದಿಲ್ಲ
ಏನು?
ಮುನ್ಸು ಅಲ್ಲ ಕಣೆ, ನೀನೇನಾರ ಹೊಂಟೋಗ್ಬಿಟ್ರೆ ನನ್ ರಾತ್ರಿ ಹೊತ್ತು ನಿದ್ದೆನೇ ಬರುದಿಲ್ಲ ಕಣೆ.
ಆ ಆ ನನಗ ಚೆನ್ನಾಗ್ ಗೊತ್ತು. ಆಯ್ತು ಹೋಗು, ಎಲ್ಲಿಗೂ ಹೋಗೋದಿಲ್ಲ, ಹೋಗು. ಗದ್ದೆಗೆ ನೀರ್ ಬಿಡೋ ಹೊತ್ತೈತೇನೋ, ಬಿಡು ಬಿಡು ಬರೋ ಹೋಗು.
ಏ ಏ ಏ ಪದ್ದು, ಜೋಪಾನ ಕಣೆ, ಮನೆಯ ಹುಷಾರ್ ಕಣೆ.
ಆಯ್ತು ಆಯ್ತು, ನೋಡ್ಕೋತೀನಿ, ಹೋಗ ಮರಯ್ಯ.
ನೋಡೆ ನೀನು ನನಗೆ ನಿನ್ ಬಾಯ್ಲಿ ನನಗೆ ನಿನ್ ಮೇಲೆ ಏನ್ ಅನುಮಾನ ಇಲ್ಲ ಕಣೆ.
ಆ
ಇಲ್ಲಿ ನೋಡು, ಕಳ್ ನೋಡ್ದಂಗ್ ನೋಡ್ತಾವನಲ್ಲ ಈ ಬೇವರ್ಸಿ ನನ್ನ ಮಗನ ಮೇಲೆ ನನ್ಗೆ ಅನುಮಾನ.
ಆ
ಊರಲ್ಲೆಲ್ಲ ವಿಚಾರಿಸಿವ್ನೇ, ಈ ಕಾಶಿನಾಥ ಒಂಚೂರು ಹೆಂಗ್ಸು ಕಂಡ್ರೆ ಹಂಗೆ ಅಂತ ಕಣೆ.
ಆ ಹೌದಾ?
ಅದಕ್ಕೆ ಕಣೆ ಹೇಳದ್ದು.
ಸರಿ ಆಯ್ತು.
ನೋಡೆ, ನೀನ್ ಏನೇ ಮಾಡ್ಸಿದ್ರು ಮೂರಡಿ ಡಿಸ್ಟೆನ್ಸ್ ನೋಡೆ, ಮೂರಡಿ ಇರ್ಬೇಕು.
ಆ ಆ ಆ
ಇನ್ನು ಬಾ ಇನ್ನು ಬಾ, ನೀನೇನಾರ ಮಾಡಿಸ್ಕೋ, ಮೂರಡಿ ಡಿಸ್ಟೆನ್ಸ್ ಎಲ್ಲ ಮಾಡಿಸ್ಕೋ, ಸರಿನಾ?
ಆ ಮೂರಡಿ ಡಿಸ್ಟೆನ್ಸ್ ಅಲ್ಲಿ.
ಹ್ಞೂ ಕಣೆ, ಅವ್ನ್ ಸರಿಲ್ಲ.
ಸರಿ ಆಯ್ತು ಹೋಗು, ಏನೋ ಒಂದ್ ಮಾಡ್ಕೋತೀವಿ ನಾವು, ಹೋಗು.
ಗದ್ದೆಗೆ ನೀರ್ ಬಿಡೋಗಮ್ಮ.
ಪದ್ದು ಕರೆಂಟ್ ಬೇರೆ ಕೊಟ್ಬಿಟ್ಟವನೆ ಆಯ್ತಾ?
ಹ್ಮ್.
ನಾನು ನೀರಾಯ್ಸು ಕೊಯ್ತೀನಿ, ಆ ಬೇವರ್ಸಿ ನನ್ಗೆ ಏನ್ ಮಾಡೋ ಕೊಟ್ ಕಳ್ಸು ಆಯ್ತಾ?
ಆಯ್ತು ಹೋಗು,
ಹುಷಾರ್ ಕಣೆ.
ಆಯ್ತು ಹೋಗು.
ನೋಡೆ, ನಾನು ಹೋಗುವುದು ಏನಾರ ಆ ಪಾಲು ನೋಡ್ಬಿಟ್ರೆ ಕೂಟ್ರು ತಗ ಬಂದ್ಬಿಡ್ತಾನೆ ಬೇಕಣೆ. ಹುಷಾರಾಗ್ ಮನೆ ಒಳಗೆ ಇರ.
ಸರಿ ಆಯ್ತು, ಆಯ್ತು ಹೋಗು.
ಏನ್ಲಾ?
ಅಲ್ಲಿ ನೋಡಿದ್ರೆ ಕರೆಂಟ್ ಬಂದ.
ವಾ, ಕರೆಂಟ್ ಕೊಟ್ಬಿಟ್ನಾ?
ಹ್ಞೂ ಕಾಣೋಣ.
ವಾಲೋ, ಹಾ
ಅಲ್ಲಿ ನೋಡಿದ್ರೆ ಹೋಯ್ತದೆ ಹೋಯ್ತದೆ ಬರ್ತದೆ ಕಣ ನೀರು.
ವಾ, ಏನ್ಲಾ ಏನ್ಲಾ? ಓ ಸರಿ ಸರಿ, ನಡಿ ನಡಿ, ನೀರೇಸ್ಮಿ ನಡಿ ನಡಿ ಬೇಗ.
ಬಣ್ಣಣ್ಣ
ಹಾ ಪದ್ದು ಹುಷಾರ್ ಕಣೆ.
ಹಾ
ಏಯ್ ಕಾಸಿ ನಾಥ, ನಾನು ಒಳಗೆ ಇರ್ತೀನಿ ಸರಿನಾ?
ಹಾ ಹಾ ಸರಿ ಸರಿ,
ಹುಷಾರ್ ಕಲ, ಮೂರಡಿ ಡಿಸ್ಟೆನ್ಸ್ ಅಲ್ಲಿ ಮಾಡ್ಬೇಕು ಹೇಳಿತಾನೆ ನೋಡ್ಲಾ.
ಆಯ್ತು ಹೋಗ್ರಿ,
ನನಗೆ ಸೌಂಡ್ ಅಂದ್ರೆ ಆಗಲ್ಲ, ಸೌಂಡ್ ಬರ್ದಂಗ್ ಮಾಡ್ಬೇಕಲ್ಲ.
ಆಯ್ತು ಹೋಗ್ರಿ. ಹಾ
ಇಲ್ಲ
ಎಲ್ಲರೂ ನಿನ್ನಂಗೆ ಇರ್ತಾರ, ಹೋಗು.
ಹುಷಾರ್ ಕಣೆ, ಏ ಹುಷಾರ್ ಕಣೆ.
ಆಯ್ತು ಹೋಗು. ಏ ಹೋಗ ಹೋಗು. ಇದಕ್ಕೂ ಅನುಭವ ಇಲ್ಲ, ಮಾಡೋರ್ಗೂ ಮಾಡ್ಕೊಡೋದಿಲ್ಲ ಇದು. ಏ ನೀನೇನು ಅಲ್ಲಿ ಬಿಟ್ಕೊಂಡು ನೋಡ್ತಾ ಇದೀಯಾ? ಬಾ ಬೇಗ ಅದನ್ನ ರಿಪೇರಿ ಮಾಡ್ಬಿಟ್ಟು ಹೋಗುವೆ.
ಪದ್ದು ಹಿಡ್ಕೋ ಪದ್ದು, ಹಿಡ್ಕೋ
ಏನು ಪುನಃ ನಾನೇ ಹಿಡ್ಕೋಬೇಕಾ? ಬಾ, ಅದೇನ್ ಮಾಡಿಯೇ ಮಾಡತ್ತಾಗೆ.
ಪದ್ದು.
ಹಾ
ನಿನ್ ಗಂಡ ಮೊದ್ಲೇ ಹೇಳವನೆ ಈ ಸೌಂಡ್ ಬರಬಾರ್ದು ಅಂತ.
ಏನಂತ? ಅದಕ್ಕೆ ಹಂಗೆ ಮಾಡ್ ಮಾಡ್ ಅಭ್ಯಾಸ, ಅದಕ್ಕೆ ಗೊತ್ತೇ ಆಗುದಿಲ್ಲ ಅದಕ್ಕೆ.
ಅದಕ್ಕೆ ಈಗ ನಿಮ್ಮ ಮನೆ ಇಂಚರ್ ಇತ್ಲದಲ್ಲ, ಅಲ್ಲಿಗ್ ನಡಿ, ಯಾರು ಬರುದಿಲ್ಲ.
ಹಾ ಹಾ ಹಾ
ನೀ ಓ ಯಾರು ಬರುದಿಲ್ಲ.
ಹಿತ್ಲಿಗೆ. ಹಾ ಏನ?
ನೀನ್ ಹಿಡ್ಕತೇರು, ನಾ ವಾಡಿತಾ ಇರ್ತೀನಿ ಅಂಡೆಯ.
ಸರಿ ಆಯ್ತು ಬಾ.
ಹಾ.